ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಪಾಂಡುಮಟ್ಟಿ ಗೊಪ್ಪೇನಹಳ್ಳಿಯಲ್ಲಿ ಇರುವಂತಹ ಶ್ರೀ ರುದ್ರೇಶ್ವರ ಪ್ರೌಢಶಾಲೆ. ಇಲ್ಲಿನ ಎಂಟನೇ ತರಗತಿಯ ಮಕ್ಕಳು ಈಗ ಕನ್ನಡಿಗರ ತಾಯಿ ಪದ್ಯವನ್ನ ಹಾಡ್ತಾರೆ, ಕೇಳೋಣ. ಮಕ್ಕಳೇ, ಕನ್ನಡಿಗರ ತಾಯಿ ಪದ್ಯ ಬರೆದಂತ ಕವಿ ಯಾರು? ರಾಗವಾಗಿ ಹಾಡ್ ಹಾಡ್ತೀರಾ? ಹೇಳ್ಕೊಡ್ತೀನಿ. ಸರಿ. ತಾಯೆ ಬಾರ ಮೊಗವ ತೋರ ಕನ್ನಡಿಗರ ಮಾತೆಯೇ, ಹರಸು ತಾಯೆ ಸುತರ ಕಾಯೆ ನಮ್ಮ ಜನ್ಮದಾತೆಯೇ. ನಮ್ಮ ತಪ್ಪ ನೆನಿತೋ ತಾಳ್ವೆ, ಅಕ್ಕರೆಯಿಂದೆಮ್ಮ ನಾಳ್ವೆ, ನೀನೆ ಕಣ ನಮ್ಮ ಬಾಳ್ವೆ, ನಿನ್ನ ಮರೆಯಲಮ್ಮೆವು, ತನು ಕನ್ನಡ ಮನ ಕನ್ನಡ, ನುಡಿ ಕನ್ನಡವೆಮ್ಮವು, ತಾಯೆ ಬಾರ ಮೊಗವ ತೋರ ಕನ್ನಡಿಗರ ಮಾತೆಯೇ. ಹರಸು ತಾಯೆ ಸುತರ ಕಾಯೆ ನಮ್ಮ ಜನ್ಮದಾತೆಯೇ. ಹಣ್ಣ ನೀವ ಕಾಯ ನೀವ, ಪರಿಪರಿಯ ಮರಂಗಳು, ಪತ್ರಮೀವ ಪುಷ್ಪಮೀವ, ಲತೆಯ ತರತರಂಗಳು, ತೆನೆಯ ಕೆನೆಯ ಗಾಳಿಯೋ, ಖಗ ಮೃಗೋರ ಗಾಳಿಯೋ, ನದಿ ನಗರನ ಗಾಳಿಯೋ, ಇಲ್ಲಿಲ್ಲದು ತುಳಿದುದೇ, ಜೇನು ಸುರಿವ ಹಾಲು ಹರಿವ, ದಿವಂ ಭೂಮಿಗಿಳಿದುದೇ, ತಾಯೆ ಬಾರ ಮೊಗವ ತೋರ ಕನ್ನಡಿಗರ ಮಾತೆಯೇ. ಹರಸು ತಾಯೆ ಸುತರ ಕಾಯೆ ನಮ್ಮ ಜನ್ಮದಾತೆಯೇ.
ಜೈನರಾದ ಪೂಜ್ಯಪಾದ ಕೊಂಡ ಕುಂದವರ್ಯರ ಮಧ್ವಯತಿಯೇ ಬಸವಪತಿಯೇ ಮುಖ್ಯ ಮತಾಚಾರ್ಯರ ಶರ್ವ ಪಂಪರನ್ನರ ಲಕ್ಷ್ಮೀಪತಿ ಜನ್ನರ ಷಡಕ್ಷರಿ ಮುದ್ದಣ್ಣರ ಪುರಂದರವರೇಣ್ಯರ ತಾಯೆ ನಿನ್ನ ಬಸಿರೆ ಹೊನ್ನ ಗಣಿ ವಿದ್ಯಾರಣ್ಯರ ತಾಯ ನಿನ್ನ ಬಸಿರ ಹೊನ್ನ ಗಣಿ ವಿದ್ಯಾರಣ್ಯರ ತಾಯೆ ಬಾರ ಮೊಗವ ತೋರ ಕನ್ನಡಿಗರ ಮಾತೆಯೇ. ಹರಸು ತಾಯೆ ಸುತರ ಕಾಯೆ ನಮ್ಮ ಜನ್ಮದಾತೆಯೇ. ಹಳೆಯ ಬೀಡ ಬೇಲನಾಡ ಮಾಡ ಮೆನಿತೋ ಸುಂದರಂ ಬಿಳಿಯ ಕೊಳದ ಕಾರ ಕಳದ ನಿಡುಕರೆನಿತ ಬಂಧುರಂ ಇಲ್ಲಿಲ್ಲದ ಶಿಲ್ಪಮಿಲ್ಲ ನಿನ್ನ ಕಲ್ಲೆ ನುಡಿಯುವುದಲ್ಲ ಹಿಂಗತೆ ಇನಿವಾಲ ಸೊಲ್ಲ ನಮ್ಮ ತೃಷೆಗೆ ದಕ್ಕಿಸು ಹೊಸತು ಕಿನ್ನರಿಯಲಿ ನಿನ್ನ ಹಳೆಯ ಹಾಡನು ಕಿಸು ಹೊಸತು ಕಿನ್ನರಿಯಲಿ ನಿನ್ನ ಹಳೆಯ ಹಾಡನು ಕಿಸು ತಾಯೆ ಬಾರ ಮೊಗವ ತೋರ ಕನ್ನಡಿಗರ ಮಾತೆಯೇ. ಹರಸು ತಾಯೆ ಸುತರ ಕಾಯೆ ನಮ್ಮ ಜನ್ಮದಾತೆಯೇ.
ತನ್ನ ಮರೆಯ ಕಂಪನರಿಯ ಅದನ್ನೇ ಹೊರಗೆ ಹುಡುಕುವ ಮೃಗದ ಸೇಡು ನಮ್ಮ ಪಾಡು ಪರರ ನುಡಿಗೆ ಮಿಡುಕುವ ಕನ್ನಡ ಕಸ್ತೂರಿಯನ್ನ ಹೊಸತು ಸಿರಿಂತೀಡದನ್ನ ಸುರಗಿಯಲ್ಲಿ ನೀನದನ್ನ ನವಶಕ್ತಿಯ ನೆಬ್ಬಿಸು ಹೊಸ ಸುಗಂಧದೊಸಗೆಯಿಂದ ಜಗದ ಹೆಸರ ಹಬ್ಬಿಸು. ತಾಯೆ ಬಾರ ಮೊಗವ ತೋರ ಕನ್ನಡಿಗರ ಮಾತೆಯೇ. ಹರಸು ತಾಯೆ ಸುತರ ಕಾಯೆ ನಮ್ಮ ಜನ್ಮದಾತೆಯೇ. ನಮ್ಮೆದೆಯುಂ ತಾಯೆ ಬಲಿಸು ಎಲ್ಲರ ಬಾಯಲ್ಲಿ ನೆಲೆಸು ನಮ್ಮ ಮನವನೊಂದೆ ಕಲಸು ಇದನೊಂದನೆ ಕೋರುವೆ. ನಿನ್ನ ಮೂರ್ತಿ ಜಗತ್ಕೀರ್ತಿ ಎಂದಿಗೆ ಮಗೆ ತೋರುವೆ. ನಿನ್ನ ಮೂರ್ತಿ ಜಗತ್ಕೀರ್ತಿ ಎಂದಿಗೆ ಮಗೆ ತೋರುವೆ. ತಾಯೆ ಬಾರ ಮೊಗವ ತೋರ ಕನ್ನಡಿಗರ ಮಾತೆಯೇ. ಹರಸು ತಾಯೆ ಸುತರ ಕಾಯೆ ನಮ್ಮ ಜನ್ಮದಾತೆಯೇ. ನಮ್ಮ ಜನ್ಮದಾತೆಯೇ, ನಮ್ಮ ಜನ್ಮದಾತೆಯೇ. ಈ ಪದ್ಯವನ್ನು ಬರೆದಂತ ಕವಿ ಯಾರಪ್ಪ? ಕನ್ನಡಿಗರ ತಾಯಿ. ಈ ಪದ್ಯದ ಕವಿ ಕಾವ್ಯ ಪರಿಚಯ ಆಗಿತ್ತು, ಅನಂತರ ಪ್ರವೇಶ ಆಗಿತ್ತು, ಆಶಯ ಭಾವ ಆಗಿತ್ತು. ಪದಗಳ ಅರ್ಥಗಳನ್ನ ಎಲ್ಲರೂ ಬರ್ಕೊಂಡು ಬಂದಿದ್ದೀರಾ? ಸರಿ, ಈಗ ಪದ್ಯವನ್ನ ನೋಡೋಣ.
ತಾಯೆ ಬಾರ ಮೊಗವ ತೋರ ಕನ್ನಡಿಗರ ಮಾತೆಯೇ. ಇಲ್ಲಿ ಕವಿ ತಾಯಿಯನ್ನ ಕರಿತಾ ಇದ್ದಾರೆ. ಅಮ್ಮ ಕನ್ನಡಾಂಬೆ ಬಾ, ಕನ್ನಡಾಂಬೆ ಬಾ, ತಾಯೇ ಬಾರೆ, ಬಂದು ಮೊಗವ ತೋರು. ಮೊಗ ಅಂದ್ರೇನು? ಮೊಗ, ಮುಖ. ಮೊಗ ಅಂದ್ರೇನು? ಮುಖ. ಅಮ್ಮ ನಿನ್ನ ಮುಖವನ್ನ ತೋರು. ಯಾರಿಗೆ? ನಿನ್ನ ಮಕ್ಕಳಿಗೆ, ಕನ್ನಡಿಗ ಮಕ್ಕಳಿಗೆ. ಕನ್ನಡಿಗರ ಮಾತೆಯೇ, ಹರಸು ತಾಯೇ ಸುತರ ಕಾಯೆ ನಮ್ಮ ಜನ್ಮದಾತೆಯೇ. ಹರಸು ಅಂದ್ರೆ ಹಾರೈಸು. ಯಾರನ್ನ? ಸುತರನ್ನ. ಸುತ ಅಂದ್ರೇನು? ಸುತರು ಅಂದ್ರೇನು? ಮಕ್ಕಳು. ಸುತರು ಅಂದ್ರೇನು? ನಿನ್ನ ಮಕ್ಕಳು. ಕನ್ನಡಾಂಬೆ ನಿನ್ನ ಮಕ್ಕಳನ್ನ ಹಾರೈಸು, ಬಾ, ನಿನ್ನ ಮುಖ ತೋರಿಸು ನಿನ್ನ ಮಕ್ಕಳಿಗೆ. ನೀನ್ ನೋಡೇ ಇಲ್ಲ ಅವರು ಹೇಗಿದೆಯಾ ಅನ್ನೋದೇ ಗೊತ್ತಿಲ್ಲ ತಾಯಿ. ನಮ್ಮ ಜನ್ಮದಾತೆ. ಜನ್ಮದಾತೆ ಅಂದ್ರೆ ಯಾರು?
ನಮಗ್ ಜನ್ಮ.
ತಾಯಿ ಜನ್ಮವನ್ನು ಕೊಟ್ಟಳು, ನಮಗೆ ಜನ್ಮ ಕೊಟ್ಟಳು ನಮ್ಮ ಹೆತ್ತ ತಾಯಿ ಅಲ್ವಾ? ಜನ್ಮದಾತೆ ಅಂದ್ರೆ ನಮ್ಮ ಕನ್ನಡಾಂಬೆ, ಮಾತೃಭಾಷೆ. ನಮ್ಮ ತಾಯಿ ನಾಡು ಯಾವುದು?
ಕನ್ನಡ.
ಕರ್ನಾಟಕ. ನಮ್ಮ ಮಾತೃಭಾಷೆ ಯಾವುದು?
ಕನ್ನಡ.
ಹಾಗಾದ್ರೆ ನಮ್ಮ ಎತ್ತ ಜಗ ಮಾತೆ ಯಾರು? ಕನ್ನಡಾಂಬೆ, ಭುವನೇಶ್ವರಿ. ಅವ್ರು ಕರಿತಾ ಇದ್ದಾರೆ. ನಮ್ಮ ತಪ್ಪ ನೆನೆತು ತಾಳ್ವೆ, ಅಕ್ಕರೆಯಿಂದೆನಿತು ಎಮ್ಮ ನಾಳ್ವೆ. ನಮ್ಮ ತಪ್ಪ ನೆನೆತು ತಾಳ್ವೆ, ಅಕ್ಕರೆಯಿಂದೆಮ್ಮ ನಾಳ್ವೆ, ನೀನೆ ಕಣ ನಮ್ಮ ಬಾಳ್ವೆ, ನಿನ್ನ ಮರೆಯಲಮ್ಮೆವು. ಕೇಳ್ತಾರೆ, ನಾವು ಎಷ್ಟೊಂದು ತಪ್ಪು ಮಾಡಿದೀವಿ ಜೀವನದಲ್ಲಿ ಅಲ್ವಾ? ತಪ್ಪ ನೆನೆತು ತಾಳ್ವೆ, ಎಷ್ಟೊಂದು ತಪ್ಪು ಮಾಡಿದ್ವಿ. ತಾಯಿ ಮಗುವನ್ನ ಹೇಗೆ ಸಾಲ್ತಾರೆ? ಹೊಟ್ಟೆಗೆ ಎತ್ತು ಒಳಗಡೆ ಜಾಡಿಸಿ ಜಾಡಿಸಿ ಒದಿತಿರುತ್ತೆ ಮಗು. ಎತ್ತ ಮೇಲೆ ನೋವು ತಿಂದು ಎತ್ತು ದೊಡ್ಡವ್ರು ಮಾಡಿ ಬೈತೀವಿ ಮತ್ತೆ ತಿರುಗಿ ತಾಯಿಗೆ. ಒದೆಯೋರು ಇದ್ದಾರೆ ಅಲ್ವಾ? ಕಷ್ಟ ಕೊಡೋರು ಇದ್ದಾರೆ. ಹೀಗೆ ನಾವು ನಿನಗೆ ಬಹಳ ಕಷ್ಟ ಕೊಟ್ವಿ. ಏನ್ ಕಷ್ಟ ಕೊಟ್ವಿ ಈಗ ಕನ್ನಡಾಂಬೆಗೆ ಅಂದ್ರೆ, ನಾವು ಸರಿಯಾಗಿ ಕನ್ನಡ ಭಾಷೆಯನ್ನ ಕಲೀಲಿಲ್ಲ, ಓದ್ಲಿಲ್ಲ, ಕವಿಗಳ ಕೃತಿಗಳನ್ನ ಓದ್ಲಿಲ್ಲ, ಈ ಗಂಧದ ನಾಡನ್ನ ಕಾಡು ಮೇಡನ್ನ ಕಡ್ದಾಕ್ಬಿಟ್ವಿ, ನದಿಗಳನ್ನ ಕೊಳೆ ಮಾಡಿದ್ವಿ ಅಲ್ವಾ? ಹೀಗೆ ಸರಿಯಾಗಿ ನಾವು ಭಾರತಾಂಬೆ ನಿನ್ನನ್ನ ನೋಡ್ಕೊಳ್ಳಿಲ್ಲ. ಆದ್ರೂ ನೀನು ನಮ್ಮನ್ನ ತಾಯಿ ತರ ಹಾರೈಸ್ತಾ ಇದೀಯ, ಶುಭ ಕೊಡ್ತಾ ಇದೀಯ. ಬಾ ತಾಯಿ, ಅಕ್ಕರೆಯಿಂದೆಮ್ಮ ನಾಡುವೆ. ಅಕ್ಕರೆ ಅಂದ್ರೆ ಪ್ರೀತಿಯಿಂದ, ಅಕ್ಕರೆಯಿಂದ ಪ್ರೀತಿಯಿಂದ ನಮ್ಮನ್ನ ಆಳುತ್ತಿದೀಯಾ, ಬದುಕಿಸ್ತಾ ಇದೀಯಾ, ಕಾಪಾಡ್ತಾ ಇದೀಯಾ. ನೀನೇ ಕಣ ನಮ್ಮ ಬಾಳ್ವೆ. ನಮ್ಮ ಬಾಳು, ಮುಂದಿನ ಬಾಳು, ಭವಿಷ್ಯ ಯಾರು? ಈ ಕನ್ನಡ ನಾಡು. ನಾವು ಇಲ್ಲೇ ಹುಟ್ಟಿದೀವಿ ತಾನೆ, ಇಲ್ಲಿನ ನೆಲ ಜಲ ಗಾಳಿ ಸೇವಿಸ್ತೀವಿ ತಾನೆ, ಇಲ್ಲಿನ ಶಕ್ತಿ ಪಡ್ಕೊಳ್ತೀವಿ ತಾನೆ. ಈ ಕನ್ನಡ ನಾಡಿನಲ್ಲಿ ಹುಟ್ಟಿದೀವಿ, ಕನ್ನಡ ಭಾಷೆಯ ಮುಖಾಂತರ ಕಲಿತೀವಿ ಅಲ್ವಾ? ಆ ಮುಖಾಂತರ ವಿಶ್ವ ಮಾನವರಾಗ್ತೀವಿ ಅಲ್ವಾ, ಜಾಣರಾಗ್ತೀವಿ. ಹಿಂಗೆ ನಿನ್ನ ಮರೆಯಲಮ್ಮೆವು, ನೀನೇ ಕಣ ನಮ್ಮ ಬಾಳ್ವೆ, ಮುಂದಿನ ಭವಿಷ್ಯ ನೀನೇ ಕಣವ, ನಿನ್ನ ನಾವು ಮರೆಯೋದಿಲ್ಲ. ಕವಿ ಹೇಳ್ತಾರೆ, ಅಮ್ಮ ತಾಯಿ ನಿನ್ ಮರೆಯೋದಿಲ್ಲ, ಬಾರಮ್ಮ, ತನು ಕನ್ನಡ, ಮನ ಕನ್ನಡ, ನುಡಿ ಕನ್ನಡ ಬೆಮ್ಮವು. ತನು ಮನ, ತನು ಕನ್ನಡ. ತನು ಅಂದ್ರೇನು? ತನು ಅಂದ್ರೇನು? ದೇಹ. ಈ ದೇಹ ಮುಡುಪಾಗಿದೆ ನಿಮಗೋಸ್ಕರ ಸೇವೆ ಮಾಡಕ್ಕೆ. ಮನಸ್ಸು, ನನ್ನ ಮನಸ್ಸು ಕನ್ನಡ. ತನು ಮನ ಮತ್ತೆ ಏನು?
ನುಡಿ.
ನುಡಿ ಕನ್ನಡ. ನಾವು ಮಾತಾಡೋ ನುಡಿ ಕನ್ನಡ, ನನ್ನ ದೇಹ ಕನ್ನಡ, ನನ್ನ ಮನಸ್ಸು ಕನ್ನಡ, ನಾನು ಮಾತಾಡೋ ಮಾತು ಕೂಡ ಕನ್ನಡ. ತನು ಕನ್ನಡ, ಮನ ಕನ್ನಡ, ನುಡಿ ಕನ್ನಡವೆಮ್ಮವು. ನಮ್ಮೆಲ್ಲರದು ಕನ್ನಡಮೇ ನಿನ್ನದೇ ಧ್ಯಾನದಲ್ಲಿರ್ತೀವಮ್ಮ. ತಾಯೇ ಬಾರ ಮಗವ ತೋರ. ಅಮ್ಮ ಬಾ, ಮಗ ತೋರ್ಸು, ನೀನು ಎಷ್ಟು ಸುಂದರವಾಗಿದೆಯಾ, ಎಷ್ಟು ಸಮೃದ್ಧಿಯಾಗಿದೆಯಾ. ಮಕ್ಕಳಿಗೆ ಗೊತ್ತೇ ಇಲ್ಲ ತಾಯಿ ನಮ್ಮ ತಾಯಿ ಯಾರು ಅಂತ. ಯಾಕೆಂದ್ರೆ ಸ್ವಾತಂತ್ರ್ಯ ಸ್ವಾತಂತ್ರ್ಯ ಆನಂತರ, ಬ್ರಿಟಿಷರು ಹೋದ ನಂತರ ನಮ್ಮ ದೇಶವನ್ನ ಪ್ರಾಂತಗಳಾಗಿ ವಿಂಗಡಣೆ ಮಾಡಿದ್ರು, ಭಾಷಾವಾರು ಪ್ರಾಂತಗಳಾಗಿ. ಯಾವ್ಯಾವ ಭಾಷೆಯ ಜನ ಯಾವ್ಯಾವ ಪ್ರಾಂತದಲ್ಲಿದ್ದಾರೋ ಆವಾವ ಪ್ರಾಂತಕ್ಕೆ ಆ ನಾಡನ್ನ, ರಾಜ್ಯವನ್ನ ಕಟ್ಟಿ ಆಳ್ವಿಕೆ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ರು. ಆ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಐವತ್ತರಲ್ಲಿ ಈ ಎಲ್ಲ ಕವಿಗಳು ಬರೀತಾ ಹೋಗ್ತಾರೆ, ನಮ್ಮ ನಾಡು ಅಂದ್ರೆ ಏನು, ನುಡಿ ಅಂದ್ರೆ ಏನು, ನಮ್ಮ ಕರ್ನಾಟಕದ ಚರಿತ್ರೆ ಏನು, ನಮ್ಮ ಕನ್ನಡದ ಚರಿತ್ರೆ ಏನು, ಭಾಷೆಯ ಇತಿಹಾಸ ಏನು ಅನ್ನೋದನ್ನ ಮಕ್ಕಳಿಗೆ ಪರಿಚಯ ಮಾಡಿಕೊಳ್ಳಿಕ್ಕೋಸ್ಕರ ಎಲ್ಲ ಕವಿಗಳು ಕವಿತೆ ಬರೆಯರು, ಕಾವ್ಯದಲ್ಲಿ ಕಾದಂಬರಿಕಾರರು, ಲೇಖನಕಾರರು, ಕಥೆಗಾರರು ಎಲ್ಲರೂ ಕನ್ನಡದ ವೈಭವವನ್ನು, ಈ ಭೂಗೋಳ ಹೆಂಗಿದೆ, ಇಲ್ಲಿನ ಕರಾವಳಿ ಪ್ರದೇಶ ಹೆಂಗಿದೆ, ಮಲೆನಾಡು ಹೆಂಗಿದೆ, ಬಯಲುಸೀಮೆ ಹೆಂಗಿದೆ, ಏನೇನು ಬೆಳಿತೀವಿ, ಚಿನ್ನ ಬೆಳಿತೀವಿ, ಶ್ರೀಗಂಧ ಬೆಳಿತೀವಿ, ಒಬ್ಬ ಅದ್ಭುತವಾಗಿದೆ ನಮ್ಮ ಕನ್ನಡ ಮಾತೆ ಅನ್ನೋದನ್ನ ತಮ್ಮ ಕಾವ್ಯದ ಮುಖಾಂತರ ಕವಿ ಹೀಗೆ ಹೇಳ್ತಾ ಹೇಳ್ತಾ, ತಾಯಿ ಬಾರೆ ಮಗುವ ತೋರೆ. ಈಗ ನಾವು ಹೋಗಿ ತಾಯಿ ಏನ್ ನೋಡ್ಬೇಕು? ಇಲ್ಲ, ತಾಯಿನೇ ಕರೀತಾ ಇದಾರೆ ಇವ್ರು ಕವಿ. ಇವ್ರು ನೋಡ್ತಾ ಇದಾರೆ, ಬಾರಮ್ಮ ಬಾಯಿಲಿ, ನಿಮ್ ಮಕ್ಳು ನೋಡಿಲ್ಲ ನಿನ್ನ, ನೀನ್ ಎಷ್ಟೊಂದು ಒಳ್ಳೆಯವಳಿದಿ, ಎಷ್ಟೊಂದು ಸುಂದರವಾಗಿದೆಯಾ, ಸಮೃದ್ಧಿಯಾಗಿದೆಯಾ, ನೀನ್ ನೋಡೇ ಇಲ್ಲ ಮಕ್ಕಳು ಬಾಯಿಲಿ ಅಂತ ಕರ್ಕೊಂಡು ಬಂದು ನಮ್ಮ ಮುಂದೆ ನಿಲ್ಲಿಸ್ತಾ ಇದ್ದಾರೆ. ಆ ಮುಖಾಂತರ ಏನೇನಿದೆ ನಮ್ಮ ಕರ್ನಾಟಕದಲ್ಲಿ, ಈ ಕನ್ನಡ ಭುವನೇಶ್ವರಿಯ ಒಡಲಲ್ಲಿ ಏನೇನಿದೆ? ಹಣ್ಣ ನೀವ ಕಾಯ ನೀವ ಪರಿಪರಿಯ ಮರಂಗಳು, ಪತ್ರಮೀವ ಪುಷ್ಪಮೀವ ಲತೆಯ ತರತರಂಗಳು, ಕೆನೆಯ ಕೆನೆಯ ಗಾಳಿಯೋ ಖಗಮೃಗೋರ ಗಾಳಿಯೋ, ನದಿ ನಗಾರ ನಗಾಳಿಯೋ, ಇಲ್ಲಿಲ್ಲದು ದುಡಿದುದೇ, ಜೇನು ಸುರಿವ ಹಾಲು ಸುರಿವ ದಿವಂ ಭೂಮಿಗಿಳಿದಿದೆ. ಏನೇನಿದೆ ಇಲ್ಲಿ ಅನ್ನೋದು ಒಂದೊಂದ ಹೇಳ್ತಾರೆ. ಏನಿದೆ ಇಲ್ಲಿ? ಹಣ್ಣ ನೀವ, ಎಂತೆಂಥ ಹಣ್ಣಿದಾವೆ ಇಲ್ಲಿ ನಮ್ಮ ಕನ್ನಡದಲ್ಲಿ, ಕನ್ನಡ ನೆಲದಲ್ಲಿ ಎಂತೆಂಥ ಕಣ್ಣು ಓದ್ತಿದ್ದೆ ಯಾರು ಹೇಳ್ತೀರಿ? ನಾನು ಮೊನ್ನೆ ಹೇಳಿದೆ ಹಣ್ಣುಗಳು ಯಾರ್ಯಾರು ಹೇಳ್ತೀರಿ ನಾವು ಹೇಳ, ಎಂತ ಯಾವ್ಯಾವ ಹಣ್ಣುಗಳು ನೋಡ್ಕೊಂಡೆ ಹೇಳು, ಬರ್ಕೊಂಡು. ಹಾ ಹೇಗೆ? ಹಾ ಜೋರಾಗಿ ಹೇಳು,
ಮಾವಿನಹಣ್ಣು, ಕಲ್ಲ ಕಲ್ಲಂಗಡಿ, ಸೀಬೆಹಣ್ಣು,
ಪುಸ್ತಕ ಹೆಂಗೆ ಹಿಡ್ಕೋ, ನೋಡ್ಕೊಂತ ಹೇಳಿ, ಪರವಾಗಿಲ್ಲ.
ಹಲಸಿನಹಣ್ಣು, ಬಾಳೆಹಣ್ಣು, ಮರಸೇಬು, ಪರಂಗಿ, ಸಪೋಟೊ, ಸೀತಾಫಲ, ಕಿತ್ತಳೆ, ದ್ರಾಕ್ಷಿ ಹಣ್ಣು, ಅನಾನಸ್, ದಾಳಿಂಬೆ, ಮೂಸುಂಬೆ,
ಹ್ಮ್
ನಿಂಬೆಹಣ್ಣು, ತಾರಾಫಲ, ಪಪ್ಪಾಯ, ಕರ್ಬೂಜ.
ಹ್ಮ್ ಹ್ಮ್ ಎಲ್ಲ ಹಣ್ಣುಗಳು, ನೂರಾರು ನಮೂನೆಯ ಹಣ್ಣುಗಳನ್ನ ನೀನು ಭೂಮಿಯೊಳಗೆ ಇಟ್ಕೊಂಡಿ. ಆಮೇಲೆ ಕಾಯ ನೀವು ಯಾವ್ಯಾವ ಕಾಯಿಗಳು? ತೆಂಗಿನಕಾಯಿ, ಅಡಿಕೆಕಾಯಿ, ಎಲ್ಲಾ ಹಣ್ಣುಗಳು ಕಾಯಿ ಬಿಟ್ಟಾಗ ನಮ್ಮ ನಮೂನೆಯ ಕಾಯಿಗಳನ್ನ ಬಿಡ್ತವೆ. ಪರಿಪರಿಯ ಮರಗಳು, ಯಾವ್ಯಾವ ಮರಗಳು ಇದಾವೆ ನೋಡಿದೀರಾ? ಯಾರು ಬರ್ತೀರಿ? ನೀನ್ ಬಿಟ್ಟು ಬೇರೆ ಹೇಳ. ಹಾ ತಡಿ, ಹೇಳ್ತೀಯಾ? ಹೇಳಮ್ಮ ಹೇಳ. ಎಷ್ಟು ಮರ ನೋಡಿದ್ಯಾ? ಹಾ ಹೇಳಿ ಹೇಳಿ.
ತೆಂಗಿನ ಮರ, ಅಡಿಕೆ ಮರ, ನೀಲಗಿರಿ ಮರ, ಶ್ರೀಗಂಧದ ಮರ, ಹೊಂಗೆ ಮರ, ಗೋಣಿ ಮರ, ಅಗಲ ಅಗಲರಾಣಿ ಮರ, ಮಹಾಗನಿ ಮರ, ರಕ್ತಚಂದನ ಮರ, ಮತ್ತಿ ಮರ, ತೇಗದ ಮರ, ಹುಣಸೆ ಮರ, ಗೊಬ್ಬರ ಸೊಪ್ಪಿನ ಮರ, ಹತ್ತಿ ಮರ, ಪಪ್ಪಾಯ ಮರ, ಆಲದ ಮರ, ಅರಳಿ ಮರ, ಬೇವಿನ ಮರ, ಬೀಟೆ ಮರ, ಬಿಲ್ಪತ್ರೆ ಮರ, ಹಲಸಿನ ಮರ, ನೆಲ್ಕಾಯಿ ಮರ, ಬಾದಾಮಿ ಮರ,
ಹತ್ರ ಇಟ್ಕೊಳ್ಳು. ಹಾ ಮರ ಬಿಟ್ಟು ಮರ ಬಿಡು, ಬಾಯಿ ಮರಗಳು ಹಂಗೆ ಹೇಳ್ತಾವೆ. ನೇರಳೆ, ಮಾವು,
ನೇರಳೆ, ಮಾವಿನ, ಕ ಕರಿಬೇವು, ಸಪೋಟ, ಅಗಸೆ, ಅಕೆ ಅಕೇಶ್ ಕೇಶಿಯ, ನುಗ್ಗಿ ಸೊಪ್ಪಿನ ಮರ, ನಿಂಬೆ, ಕಂಚಿಕಾ ಕಂಚಿಕಾಯಿ, ಬಿದುರು, ಸೇಬು, ಗಸಗಸೆ, ಅಳ್ಳಕಾಯಿ, ಅಮಟೆ, ಏಲಕ್ಕಿ, ಉತ್ತುತ್ತಿ, ಬನ್ನಿ, ಗೋಡಂಬಿ, ಸೀತಾಫಲ, ಕಿತ್ತಳೆ, ಗೇರು, ಸಂ ಸಂಪಿಗೆ, ತಾಳೆ, ಬೋಧಿ, ಕರ್ ಕರ್ಬೂಜ
ಕರಿಬೇವು, ಕೇಶಿಯ, ಖರ್ಜೂರ.
ಖರ್ಜೂರ, ಮುತ್ತುಗ, ಬೆಲ್ದಣ್ಣಿನ ಮರ, ಕಿವಿ ಹಣ್ಣಿನ ಮರ.
ಹ್ಮ್ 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 ಹಿಂಗೆ ನೂರಾರು ಮರಗಳು ನಮ್ಮ ಸಹ್ಯಾದ್ರಿ ಕಾಡಿನಲ್ಲಿ ಎಲ್ಲ ಕಾಡುಗಳಲ್ಲೂ ಇದ್ದಾವೆ. ಕೂತ್ಕೊ, ಗುಡ್, ವೆರಿ ಗುಡ್. ಆನಂತರ ಪತ್ರಮೀವ, ಪತ್ರೆ, ಪತ್ರೆ ಬಿಡುವ ಮರಗಳು ಯಾವ್ಯಾವ? ಬಿಲ್ಪತ್ರೆ ಮರ, ಮತ್ತೆ ಯಾವ ಮರ?
ಬನ್ನಿ.
ಬನ್ನಿಪತ್ರೆ ಮರ ಅಲ್ವಾ? ಆಮೇಲೆ ಪತ್ರೆಗಳು, ಆಮೇಲೆ ತೆನೆಯ ಕೆನೆಯ ಗಾಳಿಯು, ತೆನೆಗಳು ಯಾವ್ಯಾವ ತೆನೆ ಬಿಡ್ತವೆ? ಜೋಳದ ತೆನೆ, ರಾಗಿ ತೆನೆ, ಭತ್ತದ ತೆನೆ, ಗೋಧಿ ತೆನೆ, ಮತ್ತೆ ರಾಗಿ, ಭತ್ತ, ಮತ್ತೆ ಹಾ ಭತ್ತನೆ.
ಸಜ್ಜೆ. ಅಕ್ಕಿ.
ಸರಿ, ಹಿಂಗೆ ತೆನೆ, ಅನೇಕ ತೆನೆಯ ಕೆನೆ, ಕೆನೆಯದಂದ್ರೆ ಏನು?
ಹಾಲು. ಸಾರ ಸಾರು ಸಾರು.
ಹಾಲು. ಖಗಮೃಗೋರ ಗಾಳಿಯ, ಖಗ ಅಂದ್ರೆ ಏನು?
ಪಕ್ಷಿ.
ಪಕ್ಷಿಗಳು. ಯಾವ್ಯಾವ ಪಕ್ಷಿಗಳಿಲ್ಲ ಹೇಳ್ತೀನಪ್ಪ? ಹಾ ಹಾ ಇವ್ನು ಹೇಳ ಹೇಳ.
ಪಾರಿವಾಳ.
ಹಾ ಹೇಳು ಈ ಕಡೆ.
ಪಾರಿವಾಳ, ಗಿಳಿ, ಗರುಡ, ನವಿಲು, ಬಾವುಲಿ, ಗುಬ್ಬಚ್ಚಿ, ರಣಹದ್ದು, ಹುಂಜ, ಕೋಗಿಲೆ, ಸ ಕೋಳಿ, ಲವ ಗಿಳಿ, ಬಾತುಕೋಳಿ, ಮರಕುಟುಕ, ಗೂಬೆ, ಮಿಂಚುಹುಳು, ಗರುಡ, ಸಿ ಕಾಗೆ, ಹದ್ದು, ನೀರ್ಗೋಳಿ, ಹಂಸ, ರಾಜಹಂಸ,
ಹಾ ಹ್ಮ್ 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 ಈಜನಕ್ಕಿ, ಹ್ಮ್ ಹ್ಮ್
ಬೀಜನಕ್ಕಿ, ಬಾವುಲಿ, ಗೀಜರ, ರಾಜಹಂಸ, ಬಾನಾಡಿ.
ಬಾನಾಡಿ. ಹ್ಮ್ ಹೀಗೆ ಖಗ ಅಂದ್ರೆ ಏನು?
ಪಕ್ಷಿ.
ಪಕ್ಷಿಗಳು. ಖಗ ಮೃಗೋರ, ಮೃಗ ಅಂದ್ರೆ ಪ್ರಾಣಿಗಳು, ಕಾಡು ಪ್ರಾಣಿಗಳು, ಸಾಕು ಪ್ರಾಣಿಗಳು.
ಪ್ರಾಣಿ.
ಕಾಡು ಪ್ರಾಣಿಗಳು ನಮ್ಮ ಮನೆಗೆ ಇರ್ತಾವಲ್ವಾ?
ಇಲ್ಲ.
ಕಾಡು ಪ್ರಾಣಿಗಳು ಎಲ್ಲಿರ್ತವೆ?
ಕಾಡಲ್ಲಿ.
ನಾವು ಸಾಕೋ ಪ್ರಾಣಿಗಳು ಮನೆ ಇರ್ತವೆ.
ಮನೆಯಲ್ಲಿ.
ಯಾವ್ಯಾವ ಪ್ರಾಣಿಗಳು ಕಾಡು ಪ್ರಾಣಿಗಳು? ಅವನು ಹೇಳು, ಹೇಳಮ್ಮ.
ಹುಲಿ, ಚಿರತೆ, ಒಂಟೆ, ಆನೆ, ಮಂಗ, ಮುಸ್ಯ, ಕಾಂಗರು, ಜೀಬ್ರಾ, ಕುದುರೆ, ಮೊಸಳೆ, ಕಾಡೆಮ್ಮೆ, ಜಿರಾಫೆ, ಗೋರಿಲ್ಲ, ಗೆಂಡಾಮೃಗ.
ಹಾ ಹ್ಮ್ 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 ಹಾ ಸರಿ, ಇವೆಲ್ಲ ಕಾಡು ಪ್ರಾಣಿಗಳು. ಇನ್ನು ಸಾಕು ಪ್ರಾಣಿಗಳು
ನಾಯಿ.
ನಾಯಿ, ಬೆಕ್ಕು, ಮತ್ತೆ ಎತ್ತು, ಎಮ್ಮೆ,
ಗಿಳಿ, ಎಮ್ಮೆ,
ಪ್ರಾಣಿ.
ಮತ್ತೆ ಕುರಿ, ಮೇಕೆ, ಕತ್ತೆ, ಕತ್ತೆಗಳು, ಒಂಟೆ.
ಕತ್ತೆ,
ಸರಿ ಸರಿ ಸರಿ.
ಓತ ಓತ ಮೇಕೆ.
ಹೀಗೆ ಖಗ ನೂರಾರು ನಮೂನೆಯ ಹಕ್ಕಿಗಳು, ನೂರಾರು ನಮೂನೆಯ ಪ್ರಾಣಿಗಳು ಈ ನಮ್ಮ ನಾಡಿನಲ್ಲಿ ಇದ್ದಾವೆ. ನದಿ ನಗಾರ ನಗಾಡಿಯೋ ನದಿಗಳು, ಯಾವ್ಯಾವ ನದಿಗಳು?
ತುಂಗ.
ಹಾ ಹೇಳ, ಯಾವ್ಯಾವ ನದಿಗಳು ಹೇಳು. ಹಾ ಹೇಳು ಹೇಳು, ನೀನೇ ಹೇಳು ಹೇಳು.
ತುಂಗ, ನರ್ಮದಾ, ನೇತ್ರಾವತಿ, ಕಾವೇರಿ, ಕುಮಾರಕೃಪಾ, ಗೋದಾವರಿ, ಕಪಿಲಾ, ಭೀಮಾ, ಮಲಪ್ರಭಾ.
ಹ್ಮ್ ಹ್ಮ್ ನೋಡಿ, ಹೀಗೆ ಕನ್ನಡ ನೆಲದಲ್ಲಿ, ಕನ್ನಡ ಭೂಮಿಯೊಳಗೆ ಹಲವಾರು ನದಿಗಳು ಇದ್ದಾವೆ. ಹೀಗೆ ನದಿ, ನಗರ, ನಗಾಳಿಯೋ ನಗರಗಳು ಎಷ್ಟಿದಾವೆ? ನೂರಾರು ನಮೂನೆ ನಗರಗಳು, ಜಿಲ್ಲಾ, ತಾಲೂಕು ಅಲ್ವಾ? ಈ ಎಲ್ಲ ನಗರಗಳು ಇಲ್ಲಿ ಕೂಡ ಇದ್ದಾವೆ. ಆ ನಂತರ ಇಲ್ಲಿ ಇಲ್ಲದ ಉಳಿದಿದೆ, ಇಲ್ಲಿ ಇಲ್ಲ ಅನ್ನೋದು ಏನಾದ್ರೂ ಇದೆಯಾ ಅಂದ್ರೆ ಎಲ್ಲಾ ಕಡೆಗೂ ಏನೇನಿದೆಯೋ ಅದೆಲ್ಲ ನಮ್ಮ ಇದ್ರೊಳಗೆ ಇದೆ. ಜೇನು ಸುರಿವ ಹಾಲು ಹರಿಯುವ ದಿವಂಭೂಮಿಗಿಳಿದಿದೆ. ಜೇನು ಎಲ್ಲಿ ನೋಡಿದ್ರು ಕಾಡಿನಲ್ಲಿ ಈ ಜೇನುಗಳು, ನಾಡಿನಲ್ಲೂ ಕೂಡ ನೊಣ ಜೇನುಗಳು ಸಾಕ್ತಾರೆ, ಬೆಳೀತಾರೆ ಅಲ್ವಾ? ಹಿಂಗೆ ಎಲ್ಲಿ ನೋಡಿದ್ರು ಜೇನು ಹುಳುಗಳು, ಜೇನು ತೊಟ್ಟಿಕ್ಕುತ್ತೆ. ಜೇನು ಸುರಿವ ಹಾಲು ಹರಿಯುವ, ಹಾಲು ಹರಿಯುತ್ತೆ ಅಂದ್ರೆ ಇಲ್ಲಿ ಬಹಳಷ್ಟು ದನಗಳು ಇದಾವೆ, ಅದು ನಿಜ. ಆಮೇಲೆ ನಂದಿನಿ ಹಾಲು ಹರಿಯುತ್ತಲ್ಲ, ಒಂದು ಎಲ್ಲಾ ಕಡೆಗೂ ಪಸರಿಸುತ್ತೆ ಅನ್ನೋದು ಒಂದು. ಇನ್ನೊಂದು ಚೆನ್ನಾಗಿ ನೀರು ಹರಿಯುತ್ತೆ, ಹಾಲಿನ ರೀತಿಯಲ್ಲಿ ನೀರು ಹರಿಯುತ್ತೆ. ಅದಕ್ಕೆ ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ ಕೇಳಿದಿರಲ್ಲ? ಹೆಂಗಪ್ಪ ಅಂದ್ರೆ ಕರ್ನಾಟಕದಲ್ಲಿ ಜೇನು ಸುರಿದಂಗೆ ಜೇನಿನ ಹೊಳೆ ಹೆಂಗ ಹರಿತೈತೆ, ಹೊಳೆ ಹೊಳೆಗಳೆಲ್ಲ ಸವಿಯಾಗಿ ಕಂಪನ್ನ ಸೂಚಿಸಿದವೆ. ಆಫ್ ಮಾಡು, ಆಫ್ ಮಾಡಿದೀಯಾ? ಜೇನು ಸುರಿವ ಹಾಲು ಹರಿವ ದಿವಂ ಭೂಮಿಗಿಳಿದಿದೆ. ಜೇನು ಸುರಿಯುತ್ತಂದ್ರೆ ಎಲ್ಲಿ ಸುರಿಯುತ್ತಪ್ಪ ಅಂದ್ರೆ ಹೊಳೆ, ಅವಕ್ಕೆಲ್ಲ ಇದು ಜೇನಿನ ಹೊಳೆ ಹಾಲಿನ ಮಳೆಯೋ ಹಾಡು ಕೇಳಿದ್ರಲ್ಲ? ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ, ವಾಣಿಯ ವೀಣೆಯ ಸ್ವರ ಮಾಧುರ್ಯವೋ ಸುಮಧುರ ಸುಂದರ ನುಡಿಯೋ ಆಹಾ ಅಲ್ವಾ? ಜೇನಿನ ಮಳೆ ಹಾಲಿನ ಮಳೆ ಇಲ್ಲಿ ಸುರಿದಂಗೆ ಕವಿಗಳು ಇಲ್ಲಿ ಬರೆದಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ಆನಂತರ ಜೈನರಾದ ಪೂಜ್ಯಪಾದ ಕೊಂಡಕುಂದವರ್ಯರ ಮಧ್ವಯತಿಯ ಬಸವಪತಿಯ ಮುಖ್ಯ ಮತಾಚಾರ್ಯರ, ಯಾರ್ಯಾರು ಮಹನೀಯರು ಈ ಕನ್ನಡದಲ್ಲಿ ಕರ್ನಾಟಕದಲ್ಲಿ ಹುಟ್ಟಿ ಬೆಳೆದು ಹೋಗಿದ್ದಾರೆ ಅನ್ನೋದಕ್ಕೆ ಜೈನರಾದ ಪೂಜ್ಯಪಾದ ಕೊಂಡಕುಂದವರ್ಯ, ಕೊಂಡಕುಂದ ಅನ್ನೋದು ಜೈನ ಧರ್ಮದ ಒಬ್ಬ ಮುನಿಗಳು, ಅವ್ರು ಬಂದು ಹೋಗಿದ್ದಾರೆ. ಮಧ್ವಯತಿಯೇ, ಮಧ್ವಾಚಾರ್ಯರು ಅಲ್ವಾ, ಹಲವು ಧರ್ಮಗಳನ್ನ ಸ್ಥಾಪನೆ ಮಾಡಿದ್ದಾರೆ ಅಲ್ವಾ? ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು ಅಲ್ವಾ, ಶಂಕರಾಚಾರ್ಯರು, ಬಸವಣ್ಣ ಅಲ್ವಾ, ಬುದ್ಧ, ಬಸವ, ಜೈನ ಏನಿದೆಲ್ಲ.
ಶಂಕರಾಚಾರ್ಯ,
ಹಂಗ ಇಲ್ಲಿ ಬಸವಪತಿಯೇ ಮುಖ್ಯ. ಬಸವಪತಿ ಅಂದ್ರೆ ಬಸವಣ್ಣನವರು ಮುಖ್ಯರಾಗಿ ಬಸವಣ್ಣ, ಅಕ್ಕಮಾದೇವಿ, ಅಲ್ಲಮ ಪ್ರಭು ಅಲ್ವಾ, ಡೋಹಾರ ಕಕ್ಕಯ್ಯ, ಸಮಗಾರ ಅರಳಯ್ಯ, ಹೀಗೆ ಅಕ್ಕಮಾದೇವಿ, ಹೀಗೆ ಅನೇಕ ಜನ ಶರಣೀಯರು, ದಾಸ ಶ್ರೇಷ್ಠರು, ಅವರ ಮುಖ್ಯ ಮತಾಚಾರ್ಯರು, ಇವರೆಲ್ಲ ಮತದ ಮತವನ್ನ ಸ್ಥಾಪನೆ ಮಾಡಿದಂತ ಆಚಾರ್ಯ ಪುರುಷರು ಅಂತ ಹೇಳ್ತಾರೆ.
ಆದಿಕೂಲಪ್ಪ, ಅಕ್ಕ
ಆಮೇಲೆ ಶರ್ವ, ಪಂಪ, ರನ್ನರ. ಶರ್ವ ಅಂದ್ರೆ ನೃಪತುಂಗ, ನೃಪತುಂಗ ರಾಜನಿಗೆ ಶರ್ವ ಅಂತ ಹೇಳ್ತಾರೆ. ಪಂಪ, ಪಂಪ ಮಹಾಕವಿ, ರನ್ನ ಮಹಾಕವಿ, ಲಕ್ಷ್ಮೀಪತಿ, ಜನ್ನ, ಇವರೆಲ್ಲ ಕವಿಗಳು. ಷಡಕ್ಷರಿ, ಮುದ್ದಣ್ಣ, ಪುರಂದರವರೇಣ್ಯರು, ರನ್ನ, ಪಂಪ, ಜನ್ನ, ಲಕ್ಷ್ಮೀಪತಿ, ಈ ಎಲ್ಲಾ ಕವಿಗಳು ಇಲ್ಲಿ ರಾಮಾಯಣ, ಮಹಾಭಾರತ ಮಹಾನ್ ಗ್ರಂಥಗಳನ್ನು ರಚನೆ ಮಾಡಿದಲ್ವಾ. ಹಾಗೇನೆ ಷಡಕ್ಷರಿ, ಷಡಕ್ಷರಿ ಕವಿ ಮುದ್ದಣ್ಣ, ಮುದ್ದಣ್ಣ ಮನೋರಮೆ, ಆ ಮುದ್ದಣ್ಣನ ಕವಿ. ಆಮೇಲೆ ಪುರಂದರು, ಪುರಂದರ ದಾಸರು, ಕನಕದಾಸರು ಅಲ್ವಾ. ಈ ದಾಸರು ಬಂದಿದ್ದಾರೆ, ಶರಣರು ಬಂದಿದ್ದಾರೆ, ಕವಿಗಳು ಬಂದಿದ್ದಾರೆ, ಮಹಾನ್ ಕವಿಗಳು ಬಂದಿದ್ದಾರೆ. ತಾಯಿ ನಿನ್ನ ಬಸಿರೆ ಹೊನ್ನಗನೆ, ತಾಯೇ ನಿನ್ನ ಬಸಿರು, ನಿನ್ನ ಹೊಟ್ಟೆ ಹೆಂಗವ ಅಂದ್ರೆ ಎಂತೆಂತಾರನ್ನ ಎತ್ತಿದಿ ಅಂದ್ರೆ ಬಹಳ ಅದ್ಭುತವಾದ ವ್ಯಕ್ತಿಗಳನ್ನ ಎತ್ತಿದೀಯ, ಮಹಾನ್ ಪುರುಷರನ್ನ ಎತ್ತಿದೀಯ. ನಿನ್ನ ನೀನು ಜೀವ ಕೊಟ್ಟಂಥದ್ದು ಸಾಮಾನ್ಯರಿಗೆ ಜೀವ ಕೊಟ್ಟಿಲ್ಲ, ಹಂಗಾಗಿ ಶ್ರೇಷ್ಠ ವ್ಯಕ್ತಿಗಳು ಇಲ್ಲಿ ಹುಟ್ಟಿದ್ದಾರೆ. ಇನ್ನು ಹಳೆಯ ಬೀಡ ಬೇಲನಾಡ ಮಾಡಮೇಕ ಸುಂದರಂ, ಹಳೆಯ ಬೀಡು ಬೇಲನಾಡು, ಇದೆಲ್ಲ ಕೇಳಿದಿರಲ್ಲ. ಸರಿ, ಇದನ್ನು ಮುಂದಿನ ತರಗತಿಯೊಳಗೆ ಮತ್ತೆ ನೋಡೋಣ.
ತಾಚಾರ್ಯರ, ಶರ್ವ ಪಂಪರನ್ನರ, ಲಕ್ಷ್ಮೀ ಹರಿಜನ್ನರ, ಷಡಕ್ಷರಿ ಮುದನ್ನರ, ಪುರಂದರ ವರೇಣ್ಯರ, ತಾಯೆ ನಿನ್ನ ಬಸಿರೆ ಹೊನ್ನ ಗಣಿ ವಿದ್ಯಾರಣ್ಯರ, ತಾಯೆ ಬಾರ ಮೊಗವ ತೋರ ಕನ್ನಡಿಗರ ಮಾತೆಯೇ, ಅರಸು ತಾಯೆ ಸುತರ ಕಾಯೆ ನಮ್ಮ ಜನ್ಮದಾತೆಯೇ, ಹಳೆಯ ಬೀಡ ಬೇಲನಾಡ ಮರವೆನಿತು ಸುಂದರಂ, ಬಿಳಿಯ ಕೊಳದ ಕಾರ ಕಳದ ಮಿರುಗನೆನಿತು ಕಂದರಂ, ಇಲ್ಲಿಲ್ಲದ ಶಿಲ್ಪವಿಲ್ಲ ನಿನ್ನ ಕಲೆ ನುಡಿಯುವುದಲ್ಲ, ಇಂದ್ರನೇನು ಬಾಲ ಸೊಲ್ಲ ನಮ್ಮ ತೃಷೆಗೆ ದಕ್ಕಿಸು, ಹೊಸದು ಕಿನ್ನರಿಯಲಿ ನಿನ್ನ ಹಳೆಯ ಹಾಡ ನುಗ್ಗಿಸು, ತಾಯೆ ಬಾರ ಮೊಗವ ತೋರ ಕನ್ನಡಿಗರ ಮಾತೆಯೇ, ಅರಸು ತಾಯೆ ಸುತರ ಕಾಯೆ ನಮ್ಮ ಜನ್ಮದಾತೆಯೇ, ತನ್ನ ಮರೆಯ ಕಂಪನರಿಯದರೆಗೆ ಹೊರಗೆ ನುಗ್ಗುವ, ಮೃಗದ ಸೇಡು ನಮ್ಮ ಪಾಡು ಕರರ ನುಡಿಗೆ ಮಿಣುಕುವ, ಕನ್ನಡ ಕಸ್ತೂರಿಯನ್ನ ಹೊಸದು ನೀಡಲ, ಸುರಭಿಯಲ್ಲಿ ನೀನ ತನ್ನ ನವಶಕ್ತಿಯ ನೆಬ್ಬಿಸು, ಹೊಸ ಸುಗಂಧದ ಸೆಗೆಯಿಂದ ಜಗದಿ ಹೆಸರ ಹಬ್ಬಿಸು, ತಾಯೆ ಬಾರ ಮೊಗವ ತೋರ ಕನ್ನಡಿಗರ ಮಾತೆಯೇ, ಅರಸು ತಾಯೆ ಸುತರ ಕಾಯೆ ನಮ್ಮ ಜನ್ಮದಾತೆಯೇ, ನಮ್ಮ ಜನ್ಮಕಾಯೆ ಭರಿಸು ಎಲ್ಲರ ಬಾಯಲ್ಲಿ ನೆಲೆಸು, ನಮ್ಮ ಮನಯ ನೊಂದೆ ಕಲಸು ಇದರ ಕೋರುವೆ, ನಿನ್ನ ಮೂರ್ತಿ ಜಗತ್ಕೀರ್ತಿ ಎಂದಿಗೆ ನಮಗೆ ತೋರುವೆ, ತಾಯೆ ಬಾರ ಮೊಗವ ತೋರ ಕನ್ನಡಿಗರ ಮಾತೆಯೇ, ಅರಸು ತಾಯೆ ಸುತರ ಕಾಯೆ ನಮ್ಮ ಜನ್ಮದಾತೆಯೇ, ನಮ್ಮ ಜನ್ಮದಾತೆಯೇ.